ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಅವಲಕ್ಕಿ ಪಲಾವ್ನ. ಅವಲ್ ಇದು ಒಂದು ಐದಾರು ಮಂದಿಗೆ ಆಗೋ ಅಷ್ಟು ಅವಲಕ್ಕಿ ತೊಗೊಂಡೇನಿ. ಅದಕ್ಕೆ ನಾನು ಒಂದು ತೌಲಿ ಎಣ್ಣೆ ಹಾಕ್ಕೊಂಡೇನಿ ನೋಡಿ, ಬೆಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ಇದೆಲ್ಲ ಇದರಲ್ಲೇ ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ, ಒಂದು ನಾಲ್ಕು ಮೆಣ್ ಮೆಣಸು ಮತ್ತು ಖಸ್ಖಸೆ, ಜೀರಿಗೆ ಪ್ರತಿಯೊಂದು ಇದು ಡ್ರೈ ಮಸಾಲೆ ಹಾಕ್ಕೊಂಡೇನಿ. ಇದಕ್ಕೆ ಕರಿಬೇವು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಪುದೀನ ಇತ್ತಂದರೆ ಪುದೀನ ಹಾಕೋ ಪುದೀನಾನು ಹಾಕ್ಬೋದು. ನೋಡಿ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ನೋಡಿ, ಒಗ್ಗ ಇದು ಒಗ್ಗರಣೆ ಆಗಿದೆ. ಇದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಇದರಲ್ಲೇ ತರಕಾರಿ ಬೀನ್ಸು, ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು, ಆಲೂಗಡ್ಡೆ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೋಬೇಕು. ನೋಡಿ, ಈರುಳ್ಳಿನೂ ಆಗಿದೆ. ಇವಾಗ ಇದಕ್ಕೆ ನಾನು ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ತರಕಾರಿ ಹಾಕ್ತಾಯಿದ್ದೀನಿ.
ಇದಕ್ಕೆ ಬಟಾಣಿನೂ ಹಾಕ್ತಾಯಿದ್ದೀನಿ. ಇದು ನಾನು ಸಕ್ಕರೆ ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಆಪ್ಷನಲ್ ಅದು. ನೋಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು. ಅಲ್ಲೇ ಜೀರಾ ಪೌಡ್ರು ಒಂದು ಸ್ಪೂನು, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಗರಂ ಮಸಾಲ. ಆಮೇಲೆ ನಾನು ಹಾಗೆ ಟೊಮೊಟೊನೂ ಹಾಕ್ಕೋತಾ ಇದ್ದೇನೆ. ಥರ ಇದನ್ನು ಮಾಡಿ ಪ್ರೆಸ್ ಮಾಡಿ ನೋಡಬೇಕು. ಆವಾಗ ತರಕಾರಿ ಬೆಂದಿದೆ. ಆಲ್ಮೋಸ್ಟ್ ಎಲ್ಲ ತರಕಾರಿ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಥರ ಯಾವಾಗಲೂ ಒಂದೇ ಥರ ಅವಲಕ್ಕಿ ಮಾಡ್ಕೊಂಡು ತಿನ್ನಲಿಕ್ಕೆ ಬೇಜಾರಾದಾಗೆ ಈ ಥರ ಮಾಡ್ಕೊ ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ ನೋಡಿ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಇವಾಗ ಇದಕ್ಕೆ ಅವಲಕ್ಕಿ ಕಲಿಸ್ತೇನೆ.
ವೀಕ್ಷಕರೇ, ಕಾಯಿ ತುರಿ ಹಾಕೋದು ಮರ್ತು ನಿಮಗೆ ತೋರಿಸೋದು ಮರ್ತು ಬಿಟ್ಟೆ. ಕಾಯಿ ತುರಿನೂ ಹಾಕ್ಕೋಬೇಕು ಇದಕ್ಕೆ. ಈ ಥರ ಕಲರ್ಫುಲ್ಲಾಗಿ ಅವಲಕ್ಕಿ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.